Oh my God, biggest shocking ಮತ್ತು ಸರ್ಪ್ರೈಸಿಂಗ್ ಅಪ್ಡೇಟ್. ಕ್ರಿಕ್ ಬಜ್ ಒಂದು ಜಸ್ಟ್ ಇನ್ನು ಅಪ್ಡೇಟ್ ಮಾಡಿದೆ csk team ಮತ್ತು RR team ಬಗ್ಗೆ, ಟ್ರೇಡು ಡೀಲ್ ಬಗ್ಗೆ. ಜಸ್ಟ್ csk fans ಅಷ್ಟೇ ಅಲ್ಲ, ಕ್ರಿಕೆಟ್ ಬಗ್ಗೆ ಪ್ರತಿಯೊಬ್ಬರಿಗೆ ನಾಲೆಜ್ ಇದ್ರಪ್ಪ ಅಂದ್ರೆ, ಪ್ರತಿಯೊಬ್ಬ IPL fans ಈ ಒಂದು ಅಪ್ಡೇಟ್ ಕೇಳಿದ್ರೆ ಶಾಕ್ ಆಗ್ತೀರಾ. ಆಕ್ಚುಲಿ ಕ್ರಿಕ್ ಬಜ್ ಕೊಟ್ಟಂತಹ ಅಪ್ಡೇಟ್ಸ್ ಏನು ಗೊತ್ತಾ? ಇದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರಾಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಕ್ರಿಕ್ ಬಜ್ ಕೊಟ್ಟಿದ್ದು ಅಪ್ಡೇಟ್ ಏನಪ್ಪಾ ಅಂದ್ರೆ, ಸದ್ಯ RR owner US ಇಂದ ಮುಂಬೈಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ ಒಂದು ಟ್ರೇಡ್ ಬಗ್ಗೆ ಡಿಸ್ಕಸ್ ಮಾಡೋಕೆ ಇಲ್ಲಿ RR management CSKಗೆ ಡಿಮ್ಯಾಂಡ್ ಮಾಡಿದ್ದು, ಬಿಗ್ ಡಿಮ್ಯಾಂಡ್ಸ್ ನ ಮಾಡಿದ್ದಾರೆ. ನಾವು ಸಂಜು ಸ್ಯಾಮ್ಸನ್ಗೆ CSKಗೆ ಟ್ರೇಡ್ ಮಾಡಬೇಕಾದ್ರೆ csk ಟೀಮಿಂದ ನಮಗೆ ಎರಡು ಬಿಗ್ ಪ್ಲೇಯರ್ಸ್ ಬೇಕು. ಒಂದು ರವೀಂದ್ರ ಜಡೇಜಾ, ಅದು ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಗೊತ್ತಿರೋದು. ಇನ್ನೊಬ್ರು ಯಾರಪ್ಪ ಅಂದ್ರೆ, ಇದು ಮಾತ್ರ biggest shocking update, RR management demand ಮಾಡಿದ csk, ಅದು T20ಲಿ one of the best batter ಆಗಿರುವಂತಹ ಡೆವಾಲ್ಡ್ ಬ್ರೇವಿಸ್ಗೆ. ಸೊ ಡೆವಾಲ್ಡ್ ಬ್ರೇವಿಸ್ಗೆ ಇಲ್ಲಿ RR management demand ಮಾಡಿದ್ದಾರೆ. ರವೀಂದ್ರ ಜಡೇಜಾ ಪ್ಲಸ್ ಡೆವಾಲ್ಡ್ ಬ್ರೇವಿಸ್ಗೆ ಡಿಮ್ಯಾಂಡ್ ಮಾಡಿದ್ದಾರೆ ಅಂತೇಳಿ ಕ್ರಿಕ್ ಬಜ್ ರಿಪೋರ್ಟ್ ಮಾಡಿದೆ. ಆದ್ರೆ csk management ಡೆವಾಲ್ಡ್ ಬ್ರೇವಿಸ್ ಅವರಿಗೆ ಕೊಡೋಕೆ ಆ ಒಂದು ಟ್ರೇಡ್ ನ ರಿಜೆಕ್ಟ್ ಮಾಡಿದ್ದಾರೆ. But as of now CSK management deal done ಆಗಿದ್ದು ಅದು ರವೀಂದ್ರ ಜಡೇಜಾ RRಗೆ ಮತ್ತು RR ಇಂದ ಸಂಜು ಸ್ಯಾಮ್ಸನ್ CSKಗೆ ಈ ಒಂದು ಟ್ರೇಡ್ ಆಗ್ತದೆ ಅಂತೇಳಿ ಕ್ರಿಕ್ ಬಜ್ ರಿಪೋರ್ಟ್ ಮಾಡಿದೆ. ಇಲ್ಲಿ ಒಂದು ಬಿಗ್ಗೆಸ್ಟ್ ಶಾಕ್ ಏನಪ್ಪ ಅಂದ್ರೆ, as a pure cricket fan ಆಗಿ ನನ್ನ ವ್ಯೂ ಏನಪ್ಪ ಅಂದ್ರೆ, ಜಡೇಜಾ CSKಗೆ ಏನು ಮಾಡಿಲ್ಲ, ಎಂತೆಂತ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸ್ಟಿಲ್ csk management ಇಷ್ಟೊಂದು ಪರ್ಫಾರ್ಮೆನ್ಸ್ ಕೊಟ್ರು csk management Ravindra ಜಡೇಜಾಗೆ RRಗೆ ಟ್ರೇಡ್ ಮಾಡೋಕೆ ರೆಡಿ ಇದ್ದಾರೆ ಅಂದ್ರೆ csk ಮ್ಯಾನೇಜ್ಮೆಂಟ್ಗೆ ಶೇಮ್ ಶೇಮ್ ಆಗಬೇಕು. ಇಂಥ ಪ್ಲೇಯರ್ಸ್ಗೆ ನೀವು ಟ್ರೇಡ್ ಮಾಡ್ತೀರಾ ಅಂತ ಹೇಳಿದ್ರಪ್ಪ ಅಂದ್ರೆ, ಹೌದು, 36 ಏಜ್ ಇದೆ, ಬಟ್ ಸ್ಟಿಲ್ CSKಗೆ ವರ್ತ್ ಅವರು. ಜಡ್ಡು CSKಗೆ ಲೆಗಸಿ. ಈಗ MSD ಅವರು ಯಾವ ರೀತಿ CSKಗೆ legacy, exactly same kind of player ಅದು ರಾಕ್ ಸ್ಟಾರ್ ರವೀಂದ್ರ ಜಡೇಜಾ. ಇದು ಜಸ್ಟ್ ಕ್ರಿಕ್ ಬಜ್ ರಿಪೋರ್ಟ್ ಮಾತ್ರನೇ, but we have to wait. November 15 ನಮಗೆ ಅಫಿಷಿಯಲ್ ಆಗಿ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಸಿಗುತ್ತೆ ಇಷ್ಟಕ್ಕೆ ಈ ಒಂದು ಕ್ರಿಕ್ ಬಜ್ ರಿಪೋರ್ಟ್ ರೈಟಾ ರಾಂಗ್ ಅಂತೇಳಿ. But as of now ಕ್ರಿಕ್ buzz report ಮಾಡಿದೆ ರವೀಂದ್ರ ಜಡೇಜಾಗೆ csk management ಕೊಡೋಕೆ ರೆಡಿ ಇದ್ದಾರೆ ಅಂತೇಳಿ. ಬಟ್ ಇದು ಮಾತ್ರ as of now biggest shock ನನ್ನ ಪ್ರಕಾರ ಆಸ್ ಎ ಕ್ರಿಕೆಟ್ ಫ್ಯಾನ್ ಆಗಿ. ಅದೇ ರೀತಿಯಾಗಿ ಇನ್ನೊಂದೇನಪ್ಪ ಅಂದ್ರೆ, ಜಡೇಜಾ ಅವರ ಟ್ವಿಟರ್ ಹ್ಯಾಂಡಲ್ ಅಲ್ಲಿ csk tag ಇತ್ತು. ಬಟ್ ಆ ಒಂದು ಟ್ಯಾಗ್ ಈಗ ಜಡೇಜಾ ಅವರು ಡಿಲೀಟ್ ಮಾಡಿದ್ದಾರೆ. ಮೇ ಬಿ ಅದೊಂದು ಹಿಂಟ್ ಆಗಿರಬಹುದು, csk management ಜಡೇಜಾಗೆ RRಗೆ ಟ್ರೇಡ್ ಮಾಡ್ತಾ ಇರಬಹುದು ಅಂತೇಳಿ. But we have to wait. November 15 ನಮಗೆ ಅಫಿಷಿಯಲ್ ಆಗಿ ಗೊತ್ತಾಗುತ್ತೆ. If suppose ಕ್ರಿಕ್ ಬಜ್ ಕೊಟ್ಟಂತಹ ಈ ಒಂದು ಅಪ್ಡೇಟ್ ರಾಂಗ್ ಅಂತ ಅವತ್ತು ಪ್ರೂವ್ ಆದ್ರೆ, ಪ್ರತಿಯೊಬ್ಬ IPL fans ಕ್ರಿಕ್ ಬಜ್ ಅವರ ಕೆಳಗಡೆ ಕಾರ್ ಹಾಕೋದು ಗ್ಯಾರಂಟಿ. ಬಟ್ ನೋಡಮ್ಮ, ಕ್ರಿಕ್ ಬಜ್ ಕೊಟ್ಟಂತಹ ಅಪ್ಡೇಟ್ ರೈಟಾ ಅಥವಾ ರಾಂಗ್ ಅಂತೇಳಿ. ಇನ್ನೊಂದು ಕ್ರಿಕ್ ಬಜ್ ಮತ್ತೊಂದು ಅಪ್ಡೇಟ್ ಕೊಟ್ಟಿದೆ. ಏನಪ್ಪಾ ಅಂದ್ರೆ, SRH ಟೀಮಲ್ಲಿ ಹೆನ್ರಿ ಕ್ಲಾಸನ್ ಯಾವುದೇ ರೀತಿಯಾದ ರಿಲೀಸ್ ಆಗ್ತಾ ಇಲ್ಲ. ಅವರಿಗೆ SRH management return ಮಾಡ್ತಿದ್ದಾರೆ. ಮತ್ತು ಇನ್ನೊಬ್ಬ ಪ್ಲೇಯರ್ ಯಾರಪ್ಪ ಅಂದ್ರೆ ಇಶಾನ್ ಕಿಶನ್, ಅವರಿಗೆ ಸಹ SRH management return ಮಾಡ್ತಾ ಇದ್ದಾರೆ ಅಂತೇಳಿ. ಇದು ಕ್ರಿಕ್ ಬಜ್ ಕೊಟ್ಟಂತಹ ಅಪ್ಡೇಟು. ಈ ಒಂದು ಅಪ್ಡೇಟ್ ನಲ್ಲಿ ಏನೇ ಹಿಡಿದ್ರು ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.